ನೂತನ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ. ನಗರದ ರೈನ್ಬೋ ಪಿಯು ಕಾಲೇಜು ಮತ್ತು ಗ್ಲೋಬಲ್ ಸ್ಕೂಲ್ನ ನೂತನ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಜೆಎನ್ ಗಣೇಶ್ ರವರು, ಶಾಲಾ ಕಾಲೇಜುಗಳಲ್ಲಿ ನಡೆಯುವ ಬೀಳ್ಕೊಡುಗೆ ಸಮಾರಂಭದಂತೆ ಸ್ವಾಗತ ಕಾರ್ಯಕ್ರಮ ನಡೆಯುವುದು ಉತ್ತಮ ಬೆಳವಣಿಗೆ ಎಂದ ಅವರು, ಇಂದಿನ ಶೈಕ್ಷಣಿಕ ಯುಗದಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಯಲು ಸಾಕಷ್ಟು ಅವಕಾಶಗಳಿವೆ. ಉತ್ತಮ ವಿಚಾರದ ಬಗ್ಗೆ ಹೆಚ್ಚು ಚರ್ಚಿಸಬೇಕಿದೆ ಎಂದರು. ಸ್ವಾಗತ ಕಾರ್ಯಕ್ರಮದ ಮೂಲಕ ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಲ್ಲಿರುವ ಆತಂಕವನ್ನು ಹೋಗಲಾಡಿಸಬೇಕು. ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಿಚಾರ ಕುರಿತು ಚರ್ಚಿಸಿ ವಿಷಯ ವಿನಿಮಯ ಮಾಡಿಕೊಳ್ಳಬೇಕು. ಇದನ್ನು ಹೊರತುಪಡಿಸಿ ಇತರೆ ಚಟುವಟಿಕೆಗಳಿಗೆ ಆಸ್ಪದ ನೀಡಬಾರದು. ಪಠ್ಯಕ್ರಮದ ಜೊತೆಗೆ ವಿದ್ಯಾರ್ಥಿಗಳ ಸೃಜನಶೀಲ ಮನಸ್ಸನ್ನು ಪ್ರೇರೇಪಿಸುವುದು ಹಾಗೂ ಅವರ ಬೌದ್ಧಿಕ ಸಾಮರ್ಥ್ಯವನ್ನು ಸುಧಾರಿಸಲು ಶಿಕ್ಷಣ ಮುಖ್ಯವಾಗಿದೆ ಎಂದರು. ಸಂಸ್ಥೆಯ ಕಾರ್ಯದರ್ಶಿ ಕೆಎಸ್ ಚಂದ್ಬಾಷ್ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮ ಸ್ನೇಹಿತರ ಪರಿಚಯ ಮಾಡಿಕೊಳ್ಳಬೇಕು. ಜೀವನ ಉದ್ದಕ್ಕೂ ನೆನಪು ತರುವಂತಹ ಉತ್ತಮ ಸ್ನೇಹ ನೆಮ್ಮದಿ ನೀಡುತ್ತದೆ, ಉಲ್ಲಾಸದಿಂದ ಇರುವಂತೆ ಮಾಡುತ್ತದೆ. ಸಜ್ಜನರ ಸ್ನೇಹದಿಂದ ಸೇವಾ ಮನೋಭಾವ ಬೆಳೆಯುತ್ತದೆ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಂಪ್ಲಿ ಸಿಪಿಐ ಕಾಲೇಜು ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಮುಖಂಡರು ಭಾಗವಹಿಸಿದ್ದರು. ರಘುವೀರ್, Siddi TV, ಕಂಪ್ಲಿ.
ಒಳ್ಳೆಯ ಕಾರ್ಯಕ್ರಮ ಇವತ್ತು ರೇನ್ಬೋ PU ಕಾಲೇಜ್ಗೆ ಒಳ್ಳೆ ಕಾರ್ಯಕ್ರಮ. ನನಗೆ ಫೋನ್ ಮಾಡಿ, ಇಲ್ಲ ತಾವು ಗೌರವ ಅಧ್ಯಕ್ಷ ಆಗಲೇಬೇಕಂತಂದು ನಮ್ಮ ಅಧ್ಯಕ್ಷರು ಹೇಳಿದಾಗ ನನಗೆ ಭಾಳಷ್ಟು ಖುಷಿ ಆಯ್ತು. ಜೀವನದಲ್ಲಿ MLA ಆಗಿರ್ಬೋದು, ಆದರೆ ಒಂದು ಕಾಲೇಜು ಗೌರವ ಅಧ್ಯಕ್ಷ ಆಗೋದು ನನಗೆ ಭಾಳಷ್ಟು ಹೆಮ್ಮೆ ಇದೆ. ಅದು ಕೂಡ ನಮ್ಮ ಸ್ನೇಹಿತರು ಚಾಂದ್ ಬಾಷ ಇಷ್ಟು ಕಷ್ಟಪಟ್ಟು ಕಟ್ಟಿ ಇಷ್ಟು ಒಂದು ಒಳ್ಳೆಯ ಸಂಸ್ಥೆಗೆ ನಮ್ಮನ್ನು ಅಧ್ಯಕ್ಷ ಮಾಡಿರೋದು ಭಾಳಷ್ಟು ಖುಷಿ ಆಗ್ತಿದೆ. ಹಂಗಾಗಿ ನನ್ನಿಂದ ಅವ್ರಿಗೆ ಎಲ್ಲ ರೀತಿ ಸಹಕಾರ, ಅವ್ರಿಗೆ ಸಲಹೆ, ಅವ್ರಿಗೆ ಏನು ಬೇಕು ನಾವು ಅವರು ಜೊತೆಯಲ್ಲಿ ನಿಂದಿರ್ತೊಂಬ ಮಾತು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಗೆ ಹೇಳೋದಷ್ಟೇ, ಇವತ್ತು ಹಿಂದೆಲ್ಲ ಜಾಸ್ತಿ ಕಾಂಪಿಟೇಷನ್ ಅಂದರೆ ಕಾಂಪಿಟೇಷನ್ ಏನಿರ್ತಿದ್ದಿಲ್ಲ. ಇವಾಗ ಪ್ರತಿ ರಂಗದಲ್ಲಿ ಭಾಳಷ್ಟು ಕಾಂಪಿಟೇಷನ್. ಇವತ್ತೇನು ಹಿಂದೆ ದೇವ್ರು ನಮ್ಗೆ ಎಷ್ಟು ಕೊಡ್ತಾನೆ ಅಷ್ಟರಲ್ಲಿ ತೃಪ್ತಿಯಾಗಿ ಆರಾಮಾಗಿ ಜೀವನ ಮಾಡ್ಬೋದು ಎಂಬ ದಿನಗಳಿದ್ವು. ಆದರೆ ಇವತ್ತು ಭಾಳ ಕಾಂಪಿಟೇಷನ್ ಇದೆ. ನೀವು ಇವಾಗಿನ ನೀವೆಲ್ಲ ಬೆಳೆಯಂಥ ವಯಸ್ಸು. ತಮ್ಗೆ ಹೇಳೋದಿಷ್ಟೇ, ನಿಮ್ಮ ಜೀವನದಲ್ಲಿ ಫಸ್ಟ್ ಏನಂದರೆ ಶಿಸ್ತು ಕಲಿಬೇಕು. ಶಿಸ್ತಿದ್ರೆ ಅದು ತನ್ನಟಿಗೆ ತಾನೇ ವಿದ್ಯೆ ಮತ್ತೊಂದು ಎಲ್ಲ ಕೂಡ ಬರ್ತೈತೆ. ಅಂದರೆ ನಾವು ಬೆಳಗ್ಗೆ ಎದ್ದೇಳ್ಬೇಕು. ನೀವು ಒಂದು ಟೈಮ್ ಟೇಬಲ್ ಹಾಕ್ಯಾರಿ. ನಾವು ದಿನಚರಿ ಏನೈತಲ್ಲ, ಬೆಳಗ್ಗೆ ಎದ್ದು ಆಟದಲ್ಲಿರಲಿ, ಅದೇ ರೀತಿ ವಿದ್ಯಾಭ್ಯಾಸದಾಗಿರಲಿ, ಅದೇ ರೀತಿ ಈ ಪ್ರೋಗ್ರಾಮ್ಸ್ ಅಂತ ಹಾಕ್ಕೊಂಡು ಆ ಪ್ರೋಗ್ರಾಮ್ಸ್ ಮುಖಾಂತರ ನೀವು ಹೋದ್ರೆ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಶಿಸ್ತು ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ತಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಇಲ್ಲಿ ಕಳಿಸಿರ್ತಾರಂದ್ರೆ, ನೀವು ಶಾಲೆಗೆ ಬಂದ್ಮೇಲೆ ನಿಮ್ಮ ತಂದೆ ಒಂದಿನ ಒಂದು ಎರಡು ದಿನ ನೀವು ಚೆಕ್ ಮಾಡ್ರಿ, ನಿಮ್ಮ ತಂದೆ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾನ, ನಿಮ್ಮ ತಂದೆ ಏನ್ ಕೆಲಸ ಮಾಡ್ತಾನ, ನಿಮ್ಮ ತಾಯಿ ಏನ್ ಕೆಲಸ ಮಾಡ್ತಾರೆ. ಅವ್ರ ತಂದೆ ತಾಯಿಗಳು ಎಷ್ಟೇ ಕಷ್ಟ ಇದ್ರು ಕೂಡ ನಿಮ್ಗೆ ಯಾವತ್ತೂ ಕೂಡ ನನ್ಗೆ ಕಷ್ಟ ಐತೆ ಅಂತ ಮಕ್ಕಳ ಮುಂದೆ ಹೇಳಲ್ಲ. ಯಾಕಂದ್ರೆ ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂದಿರ್ಬೇಕು, ಸಮಾಜದಲ್ಲಿ ಕೂಡ ನನ್ನ ಮಗ ಯಾರಂತ ಗೊತ್ತಾಗ್ಬೇಕಂತಂದು ಅವ್ರ ಇಡೀ ಜೀವನನೇ ತ್ಯಾಗ ಮಾಡಿ ತಮಗೆ ವಿದ್ಯಾಭ್ಯಾಸ ಇದು ಕಾಲೇಜ್ ಮತ್ತೆ ಸ್ಕೂಲಿಗೆ ಕಳಿಸ್ತಿರ್ತಾರೆ. ನಿಮ್ಮ ತಂದೆ ತಾಯಿ ಕಷ್ಟ ನೀವೇನು ನೋಡಿದ್ರೆ ನೀವು ದೊಡ್ಡರಾಗ ಸಾಧ್ಯವೇನಿಲ್ಲ. 100ಕ್ಕೆ 100% ನೀವು ವಿದ್ಯಾವಂತರು ಆಗೇ ಆಗ್ತೀರಿ. ತಂದೆ ತಾಯಿ ಪಡೋಂಥ ಕಷ್ಟ ನೀವು ಅವ್ರ ಮುಂದೆ ಮುಪ್ಪಿನ ವಯಸ್ಸಿನಲ್ಲಿ ನಮ್ಮ ಮಗ ಕೂಡ ಒಂದು ಸಮಾಜದಲ್ಲಿ ಬಂದು ನಮ್ಮ ಸಮಾಜದಾಗ ಕೂಡ ನಮ್ಮ ಮಗ ಯಾರಂತ ಗೊತ್ತಾಗ್ಬೇಕಂತ ಅವರು ಪ್ರಾಮಾಣಿಕವಾಗಿ ಕಷ್ಟಪಡ್ತಿರ್ತಾರೆ. ಹಂಗಾಗಿ ಚೆನ್ನಾಗಿ ತಾವೆಲ್ಲ ಓದಬೇಕು. ಯಾಕಂದ್ರೆ ಈ ಸ್ಕೂಲ್ ಡೇಸು, ಕಾಲೇಜ್ ಡೇಸು ಭಾಳಷ್ಟು ಅಂದರೆ ಈ ಒಂದು ದಿನ ಕೂಡ ಭಾಳಷ್ಟು ಮುಖ್ಯ. ಯಾಕಂದ್ರೆ ನಮಗೆ ಸ್ಕೂಲು ಕಾಲೇಜ್ಗೆ ಹೋದಾಗ ಈ ದಿನಗಳು ವ್ಯಾಲ್ಯೂ ಕೊಡ್ತಾಗ್ತಿದ್ದಿಲ್ಲ ನಮಗೆ. ಅಂದರೆ ಸ್ಕೂಲಿಗೆ ಹೋಗೋದು ಬರೋದು ಅಂದರೆ ಕಾಮನ್ ಆಗಿತ್ತು. ಆದರೆ ಈ ಸ್ಕೂಲು ಕಾಲೇಜ್ ಮುಗಿದ ಮೇಲೆ ಆ ಸ್ಕೂಲಿನ ಜೀವನ ಎಷ್ಟು ಖುಷಿ ಕೊಡ್ತಿತ್ತು, ಕಾಲೇಜ್ ಜೀವನ ಎಷ್ಟು ಖುಷಿ ಕೊಡ್ತಿತ್ತು ಅಂತಂದು ಸ್ಕೂಲು ಕಾಲೇಜಿಂದ ಆಚೆ ಬಂದ ಮೇಲೆ ಗೊತ್ತಾಗೋದು. ಇನ್ನು ನಿಮ್ಗೆ ಭಾಳಷ್ಟು ಜೀವನ ಇದೆ, ಮುಂದೆ ಬಂದಮೇಲೆ ಮೊಬೈಲ್ ನೋಡ್ಬೋದು, ಸಿನಿಮಾ ನೋಡ್ಬೋದು, ಅನೇಕ ನೀವೆಲ್ಲ ವಯಸ್ಸಿಗೆ ಬಂದ್ಮೇಲೆ ಮಾಡ್ಬೋದು. ಆದರೆ ಇವತ್ತು ನಿಮ್ಮ ಕೆಲಸ ಏನಂದರೆ ನೀವು ಸರಿಯಾಗಿ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೊಳ್ಳೆ ಬುಕ್ಸ್ ಓದಬೇಕು, ನೀವು ದೊಡ್ಡವರಿಗೆ ಗೌರವ ಕೊಡೋಂಥ ಬುದ್ಧಿ ತಾವೆಲ್ಲ ಕಲಿಬೇಕು. ತಮ್ಗೆ ಹೇಳೋದಿಷ್ಟೇ, ಇವತ್ತು ಮಕ್ಕಳಲ್ಲಿ ಯಾರು ನೋಡಿ ಅಸಹ್ಯ ಪಡಬಾರ್ದು. ಕೆಲವೊಂದು ಈ ನಾವು ಸಣ್ಣ ಹುಡುಗರಿದ್ದಾಗ ಒಂದೊಂದು ಅಭ್ಯಾಸಗಳು ನಮಗೆ ಅಂದರೆ ಬೈ ಬರ್ತ್ ಅಂದರೆ ಹುಟ್ಟಿನಿಂದಾನೇ ಇಂಥ ಏನು ಏನು ಕೆಟ್ಟ ಇದಿರ್ತಾವಲ್ಲ ಅವನ್ನೆಲ್ಲ ಹೋಗ್ಲಾಡ್ಸ್ಬೇಕಂದ್ರೆ ಯಾರು ನೋಡಿ ಅಸಹ್ಯ ಪಡಬಾರ್ದು, ಯಾರನ್ನ ನೋಡಿ ಈ ಒಂಥರ ಚಂದ ಇಲ್ಲದ್ರಂಗ ಹೇಳಿ ಈಳ ಆಸೆ ಅದು ಇಂಥವು ಮಾಡಬಾರ್ದು. ನಾವು ಇಂಥವೆಲ್ಲ ಯಾವುದು ಕೂಡ ಇರಬಾರ್ದು. ನಮ್ಮ ಕೈಲಾದಂಥ ಅಂತ ಯಾರನ್ನ ಇವಾಗ ಒಬ್ಬರು 100 ಮಾರ್ಕ್ಸ್ ತೆಗೆದಿರ್ತಾರೆ, ಒಂದು 90 ಮಾರ್ಕ್ಸ್ ಬಂದಿರ್ತವೆ, ಒಬ್ರಿಗೆ 20 ಮಾರ್ಕ್ಸ್ ಬಂದಿರ್ತವೆ. ಏ ಇವ್ನಿಗೆ 20 ಬಂದವ, ನನಗೆ 80 ಬಂದಿತ್ತು ಅಂತಂದು ಅವ್ರಿಗೆ ನೋವು ಪಡಿಸೋಂಥ ಕೆಲಸ ಯಾರು ಕೂಡ ಮಾಡಬಾರ್ದು. ಅವನಿಗೆ ಸಪೋರ್ಟ್ ಮಾಡಬೇಕು. ಇಲ್ಲ ನೀನು ಕಮ್ಮಿ ತಂದಿಯಲ್ಲ, ಮುಂದೆ ನೀನು ಹೆಚ್ಚಿಗೆ ತಗೊಂಬರ್ಬೇಕು, ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತಂದರೆ ಇಂಥ ಅಭ್ಯಾಸಗಳು ನಾವು ಬೆಳೆಸ್ಕೋಬೇಕಾಗ್ತೈತಿ.